NSM Moment YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಕಳೆದ ಸತಿ ನಾನು ಗೋವಾಗೆ ಹೋಗಿದ್ದೆ 15 ಡೇಸ್ ಮುಂಚೆ. ಆವಾಗ ಬರೀ ಟೆಂಪಲ್ಗಳು ಮಾತ್ರ ವಿಸಿಟಿಂಗ್ ಮಾಡಿದ್ದೆ, ಬೇರೆ ಏನು ವಿಸಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಈ ಸತಿ ನಾನು ಫ್ರೆಂಡ್ಸ್ ಸರ್ಕಲ್ ಜೊತೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಎಲ್ಲ ಪ್ಲ್ಯಾನಿಂಗ್ ಮಾಡಿದ್ದು ಕೆಸಿನೋಗೆ ಹೋಗಬೇಕು ಅಂತೇಳಿ. ಕೆಸಿನೋ ಬಗ್ಗೆ ಫ್ರೆಂಡ್ಸ್ಗಳು ಹೇಳಿದ್ದನ್ನು ಕೇಳಿದ್ದೆ. ಅಲ್ಲಿ ಅನ್ಲಿಮಿಟೆಡ್ ಫುಡ್ ಇರುತ್ತೆ, ಡ್ರಿಂಕ್ಸ್ ಇರುತ್ತೆ, ಮತ್ತು ಎಲ್ಲ ರೀತಿ ಫೆಸಿಲಿಟೀಸ್ ಇರುತ್ತೆ ಅಂತ ಹೇಳಿದ್ರು. ಸೊ ನನಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ನಾನು ಮಾಡಬೇಕು ಅಂತ ಅನಿಸಿತ್ತು. ಸೊ ಅದೇ ಥರ ಪ್ಲ್ಯಾನ್ ಮಾಡಿಕೊಂಡು ಸ್ಯಾಟರ್ಡೆ ವಿಸಿಟ್ ಮಾಡಿದ್ವಿ. ಬಟ್ ನನಗೆ ಅದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು. ನಾವು ಹೋಗಿದ್ದು ಬಿಗ್ ಡ್ಯಾಡಿ ಅಂತ ಕೆಸಿನೋ. ಇದು ಗೋವಾದಲ್ಲಿ ತುಂಬ ಫೇಮಸ್ ಅಂತೆ ಬಿಗ್ ಡ್ಯಾಡಿ. ಇದು ಬಿಗ್ ಡ್ಯಾಡಿ ಅಲ್ಲ, ಸ್ಮಾಲ್ ಡ್ಯಾಡಿ ಇದು. ಅಷ್ಟು ಕೆಡ್ತಾಗಿತ್ತು ಇದು. ಏನೇನಾಯಿತು ಅಂತ ಹೇಳ್ತೀನಿ ಕೇಳಿ. ನಾವು ಆಲ್ಮೋಸ್ಟ್ ಅಲ್ಲಿ 3 ಜನ ಬಂದು 32,000 ರೂಪಾಯಿ ಕಟ್ಬಿಟ್ಟು ಒಳಗಡೆ ಹೋಗಿದ್ದೀವಿ. ಅವರು ಕೌಂಟ್ರ್ ಹತ್ರ ಹೇಳಿದ್ದು, ನೀವು ಎಲ್ಲಿ ಕೂತ್ಕೊಂಡಿರ್ತೀರ ಅಲ್ಲೇ ಸರ್ವಿಸನ್ನು ಕೊಡ್ತೀವಿ, ಟೇಬಲ್ಗೆ ಸರ್ವಿಸ್ ಕೊಡ್ತೀವಿ, ಮತ್ತೆ ಬಂದುಬಿಟ್ಟು ಫುಡ್ಡು ಡ್ರಿಂಕ್ಸ್ ಎಲ್ಲ ಅನ್ಲಿಮಿಟೆಡ್ ಇರುತ್ತೆ ಟೇಬಲ್ ಹತ್ರ, ಮತ್ತು ಲಂಚ್ ಇರುತ್ತೆ ಸಪ್ರೇಟಾಗಿ, ಅದು ನೀವು ಮಾಡ್ಕೋಬೋದು ಅಂತಂದರು. ಬಟ್ ಹೋಗಿ ನಾವು ಕೂತ್ಕೊಂಡ್ಮೇಲೆ ಗೊತ್ತಾಯಿತು, ಇಲ್ಲಿ ಬಂದು ನಮ್ಮನ್ನು ಮೂಸ್ ನೋಡೋರು ಯಾರಿಲ್ಲ. ಯಾಕೆಂದರೆ ಎಲ್ಲ VIP ಅವರಿಗೆ ಮಾತ್ರ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಅವ್ರು ಏನು ಕೇಳಿದ್ರು ಇಮ್ಮಿಡಿಯೇಟಾಗಿ ತಂದು ಕೊಡ್ತಾರೆ. ಬಟ್ ನಾವು ಏನಾರು ಆರ್ಡ್ರ್ ಮಾಡಿದ್ರೆ ಕೊಡೋದೇ ಇಲ್ಲ. ಬರೀ ಒಂದು ನೀರು ಕ್ಯಾನ್ ಇಟ್ಟಿರ್ತಾರೆ ಅಷ್ಟೇ, ವಾಟರ್ ಬಾಟ್ಲ್ಗಳು. ಅದು ಬಿಟ್ಟರೆ ಬೇರೆ ಏನೇ ಇರಲ್ಲ ಇಲ್ಲಿ. ಇಲ್ಲಿ ದುಡ್ಡಿಗೆ ಮಾತ್ರ ಬೆಲೆ. ನಿಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ನಿಮ್ಮನ್ನು ಟ್ರೀಟ್ ಮಾಡ್ತಾರೆ, ಇಲ್ಲ ಅಂದರೆ ಟ್ರೀಟ್ ಮಾಡಲ್ಲ. ಅದು ದುಡ್ಡು ಯಾವ ರೇಂಜಿಗೆ ಕಟ್ಟಬೇಕಪ್ಪ ಅಂತಂದರೆ 1 ಲಕ್ಷ, 2 ಲಕ್ಷ, 3 ಲಕ್ಷ ಆ ರೇಂಜಿಗೆ ನೀವು ಕಟ್ಟಬೇಕು. ಅಂದರೆ ನೀವು ಕಳೀತಾ ಇರಬೇಕು, ಆ ದುಡ್ಡೆಲ್ಲ ಅವ್ರ ಕಂಪ್ನಿಗೆ ಹೋಗ್ತಾ ಇರಬೇಕು. ಆವಾಗ ಖುಷಿ ಆಗಿಬಿಡ್ತಾರೆ. ಅಲ್ಲಿ ಟೇಬಲಲ್ಲಿ ಮ್ಯಾನೇಜರ್ಗಳು ಇರ್ತಾರಲ್ಲ ನೋಡೋಕ್ಕೆ, ಅವರು ಫುಲ್ಲು ಖುಷಿ ಆಗಿಬಿಡ್ತಾರೆ. ಆವಾಗ ಬಂದು ಓ ಇವ್ರಿಗೆ ಇತ್ತನ್ ಕೊಡು ಅತ್ತನ್ ಕೊಡು ಅಂತ ಅಂತಾರೆ. ಇಲ್ಲ ಅಂದರೆ ಮಾಡಲ್ಲ. 1,000 ರೂಪಾಯಿ 2,000 ರೂಪಾಯಿ ಆರ್ಟಿಕಲ್ ಇಲ್ಲಿ ಬೆಲೆ ಇಲ್ಲ. ಇಲ್ಲಿ ಇಸ್ಪೀಟ್ ಆಟ ಆಡ್ತಾರೆ. ಇಸ್ಪೀಟ್ ಆಟ ನನ್ನ ಲೈಫಲ್ಲಿ ನಾನು ಯಾವತ್ತೂ ಆಡಿರ್ಲಿಲ್ಲ. ಇದು ಫಸ್ಟ್ ಟೈಮ್ ನಾನು ಹೋಗಿದ್ದು. ಕೆಸಿನೋ ಅಂತಂದರೆ ಇಸ್ಪೀಟು. ಆವಾಗ ಹೋದ್ಮೇಲೆ ನನಗೆ ಅಂತ ಅರ್ಥ ಆಯ್ತಿದ್ದು, ಇದು ಇಸ್ಪೀಟ್ ಬಿಟ್ಟರೆ ಬೇರೆ ಏನಿಲ್ಲ ಅಂತೇಳಿ. ಆದರೆ ಫಸ್ಟು ನಾನು ನೋಡ್ತಿರೋದು, ನಾನು ನೋಡಿ ಭಯ ಆಗೋಗ್ಬಿಟ್ಟೆ. ಎಲ್ಲ ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷ ಎಲ್ಲ ಕಟ್ತಾರೆ. ಅದೇನೋ ಅಂದರ್ ಬಹಾರಂತೆ. ನಮಗೇನೋ 25,000 ರೂಪಾಯಿ ಕಾಯಿನ್ ಕೊಟ್ಟಿದ್ರು, ಆ ಕಾಯಿನಲ್ಲಿ ಆಟ ಆಡಿದ್ವಿ. ಅದೇನೋ ಬರ್ನಿಲ್ಲ ಬಿಡಿ, ಅದೆಲ್ಲ ಹೋಯ್ತು. ಆದರೆ ಇಲ್ಲಿ ಇನ್ನೊಬ್ರು ದುಡ್ಡಿಗೆ ಆಸೆ ಪಟ್ಟು ಈ ಥರ ರೇಂಜಿಗೆಲ್ಲ ಆಡ್ತಾರೆ ಮನುಷ್ಯರು ಅಂತ ಗೊತ್ತಾಗಿಲ್ಲ. ಕೊನೆಗೆ ಇನ್ನೊಬ್ರು ದುಡ್ಡಿಗೆ ಆಸೆ ಪಟ್ಟು ಅವರೇ ದುಡ್ಡನ್ನ ಕಳ್ಕೊಂಡು ಹೋಗೋದೇ ಈ ಕೆಸಿನೋ. ಕೌಂಟರ್ ಹತ್ರ ಏನೂ ಸಿಗ್ನಿಲ್ಲ, ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ಕೆಫಿಟೇರಿಯಾಗೆ ಬಂದ್ವಿ. ಒಂದು 9 ಗಂಟೆ ಕೆಫಿಟೇರಿಯಾದಲ್ಲಿ ಬಂದು ನೋಡಿದ್ರೆ ಅಲ್ಲಿ ಫುಲ್ಲು ರಶ್ ಆಗಿದೆ ಕೆಫಿಟೇರಿಯಾದಲ್ಲಿ. ಡ್ರಿಂಕ್ಸ್ ಕೌಂಟರ್ ಅಲ್ಲೇ ಇದೆ ಪಕ್ಕದಲ್ಲೇ. ಬಟ್ ಡ್ರಿಂಕ್ಸ್ ಕೊಡ್ತಾ ಇದ್ರು, ಬಟ್ ಆದರೆ ಸಿಗ್ತಾ ಇರಲಿಲ್ಲ. ಅಂತೂ ಇಂತೂ ಒಂದು ಪಿಂಟು ಬಿಯರ್ ಎತ್ಕೊಂಡ್ವಿ. ನಾವು ಬಿಯರ್ ಬಿಟ್ಟರೆ ಬೇರೆ ಏನೂ ಕುಡಿಯಲ್ಲ. ಅದ್ರ ಜೊತೆಗೆ ನಾನ್ ವೆಜ್ ಫುಡ್ಡಿಗೆ ಅಂತ ಬಂದರೆ ಫುಡ್ ಅಂತೂ ವರ್ಸ್ಟಾಗಿತ್ತು. ಅಲ್ಲಂತೂ ಸೀ ಫಿಶ್ಶು ಇಲ್ಲ. ಅದು ಗೋವಾಗೆ ಮೇನ್ಗೆ ಹೋಗೋದು ಎಲ್ಲ ಸೀ ಫಿಶ್ ತಿನ್ನಬೇಕು ಅಂತೇಳಿ. ಅದರಲ್ಲಿ ಫ್ರಾನ್ಸ್ ಒಂದು ಬಿಟ್ಟರೆ ಅದು ಫ್ರಾನ್ಸನ್ನು ಯಾವುದೋ ಥಾಯ್ಲೆಂಡ್ ಟೈಪಲ್ಲಿ ಯಾವುದೋ ಮಾಡಿದ್ರೆ ಅದಕ್ಕೆ ಉಪ್ಪು ಇಲ್ಲ, ಖಾರನೂ ಇಲ್ಲ. ಅದು ಬಿಟ್ಟರೆ ಫುಡ್ಡು ಬೇರೆ ಏನೂ ಚೆನ್ನಾಗಿರಲಿಲ್ಲ. ಇಲ್ಲಿ ಡ್ಯಾನ್ಸ್ಗಳು ನಡೀತಾ ಇರುತ್ತೆ, ಅದನ್ನ ನೋಡ್ಕೊಂಡು ಊಟ ಮಾಡಬೇಕಷ್ಟೇ. ಇಲ್ಲೊಂದು ಸ್ವಲ್ಪ ಊಟ ಮಾಡಿದ್ವಿ, ಅದೇ ನಾವು ತಿನ್ಕೊಂಡಿದ್ದು. ಇಲ್ಲಿ 9 ಗಂಟೆಗೆ ಊಟ ಮಾಡಿದ್ದು. ಮತ್ತೆ ಕೆಳಗಡೆ ಕೌಂಟ್ ಹತ್ರ ಹೋದರೆ ಬೆಳಗ್ಗಿನ ಜಾವ 5 ಗಂಟೆ ತನಕ ಇದ್ವಿ. ಬಟ್ ಆದರೆ ಅಲ್ಲಿ ಏನೂ ತಿನ್ನೋಕೆ ಕೊಟ್ಟಿಲ್ಲ. ಹೊಟ್ಟೆ ಹಸ್ದಂಗೆ ಆಗ್ತಾಯಿತ್ತು, ಆಗ್ನಿಲ್ಲ. ಮತ್ತು ನಿದ್ದೆ ತಡೆಯೋಕ್ಕಾಗ್ತಿರ್ಲಿಲ್ಲ. 5 ಗಂಟೆ ಮೇಲೆ ಹೊರಗಡೆ ಬಂದ್ಬಿಟ್ಟೆ.
ಟೋಟಲಾಗಿ ನನಗನ್ಸಿದ್ದು casino waste of money, waste of time. ಅದೇ ದುಡ್ಡಿಗೆ ನಾವು ಹೊರಗಡೆ 3 ಜನ 3 ಡೇಸು ಅನ್ಲಿಮಿಟೆಡ್ ಫುಡ್ಗಳು ತಿನ್ಬೋದಾಗಿತ್ತು. ಆದರೂ ದುಡ್ಡು ಖಾಲಿ ಆಗ್ತಿರ್ಲಿಲ್ಲ, ಅಷ್ಟೊಂದು ಕಡಿಮೆ ಇದೆ ಹೊರಗಡೆ. ಮತ್ತು ನಮ್ಮದೇ ಆದ ಕನ್ನಡದ ಕೆಲವು ಹೋಟೆಲ್ಗಳಿದೆ, ಅಲ್ಲಂತೂ ಫುಡ್ ಅಂತೂ ಅಮೇಝಿಂಗ್ ಆಗಿ ಕೊಡ್ತಾರೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.